ಮೈಸೂರಲ್ಲಿ ನಮ್ಮನೆ ಆಚೆ ಬಂದರೆ ಚಾಮುಂಡಿ ಬೆಟ್ಟ ಈ ಥರ ಕಾಣುತ್ತೆ. ಅಂದರೆ ಚಾಮುಂಡಿ ಬೆಟ್ಟದ ಕೆಳಗಡೆನೆ ನಮ್ಮೂರಿರೋದು. ಸೊ ಗೆಸ್ ಮಾಡಿ, ಕಮೆಂಟ್ ಮಾಡಿ ನೋಡೋಣ ನಮ್ಮೂರು ಯಾವುದಿರ್ಬೋದು ಅಂತ. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಇವತ್ತು ತುಂಬ ದಿನಗಳಾದಮೇಲೆ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅದು ಎಲ್ಲಿಗಪ್ಪ ಅಂತ ಹೇಳಿದ್ರೆ ಚಾಮುಂಡಿ ಬೆಟ್ಟ. ಲಾಸ್ಟು ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಿದ್ದು ಅಂತ ಹೇಳಿದರೆ ಅದು ನನ್ನ ಮದುವೆಲೇ. ಅದಾದಮೇಲೆ ನಾವು ಮತ್ತೆ ಮೀಟ್ ಮಾಡೇ ಇರಲಿಲ್ಲ. ಜಾ ಕಾಲಲ್ಲಿ ಬರೀ ಚಾಟಲ್ಲಿದ್ವಿ ಅಷ್ಟೇ. ಅದಕ್ಕೆ ಇವತ್ತೊಂದು ದಿನ ಮೀಟ್ ಮಾಡೋಣ ಅಂತ ಹೇಳಿ ಡಿಸೈಡ್ ಆಗಿದ್ದು. ಸೊ ನಾವು ಡಿಸೈಡ್ ಮಾಡಿದ್ವಿ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಹೇಳಿ. ನಾವು ಅರ್ಲಿ ಮಾರ್ನಿಂಗೇ ಹೋಗೋಣ ಅಂದ್ಕೊಂಡ್ವಿ, ಬಟ್ ನಾವು ಹೊರಟಿದ್ದೆ ಲೇಟ್ ಆಗೋಯಿತು. ಸೊ ಕೊನೆಗೂ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಚಾಮುಂಡಿ ಇವರೇ ನೋಡಿ ನನ್ನ ಫ್ರೆಂಡ್ಸು, ಒಬ್ಬರು ರಕ್ಷಿತಾ ಅಂತ ಹೇಳಿ, ಇನ್ನೊಬ್ಬರು ಪೂಜಾ ಅಂತ ಹೇಳಿ. ಚಾಮುಂಡಿ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಅಲ್ಲಿ ನೋಡಿದ್ರೆ ತುಂಬ ರಶ್ ಇತ್ತು. ಸೊ ಫಿಫ್ಟಿ ರುಪೀಸ್ ಕ್ಯೂವಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಅಲ್ಲಿ ನೋಡಿದ್ರೆ ಅಲ್ಲೂ ಜನ ಇದ್ದರು. ಸೊ ಹಾಗಾಗಿ ನಾರ್ಮಲ್ ಕ್ಯೂವಲ್ಲೇ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ನಾರ್ಮಲ್ ಕ್ಯೂವಲ್ಲೇ ನಿಂತ್ಕೊಂಡ್ವಿ. ಬಟ್ ರಿಯಲಿ ಅಲ್ಲೂ ಕೂಡ ತುಂಬ ರಶ್ ಇದ್ದರು. ಮಗು ಎತ್ಕೊಂಡು ಆ ರಶಲ್ಲಿ ಹೋಗಿದ್ದು ನಿಜವಾಗ್ಲೂ ತುಂಬ ಕಷ್ಟನೇ ಇತ್ತು. ಸ್ಟಾರ್ಟಿಂಗಲ್ಲಿ ಎಲ್ಲರ ಹತ್ರನೂ ಹೋದ್ಲು ನನ್ನ ಮಗಳು. ಆಮೇಲೆ ಆಮೇಲಂತೂ ನಾನೇ ಬೇಕು ಅಂತ ಹೇಳಿ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಲ್ಲಿ ಎಲ್ಲ ಕ್ಯೂನು ಒಟ್ಟಿಗೆ ಬಿಡ್ತಾಯಿದ್ರಲ್ಲ, ಆ ಕ್ರೌಡಿಗ ಅಥವಾ ಹೊಟ್ಟೆ ಹಸಿತಾಯ್ತಾ ಅಥವಾ ನಿದ್ದೆ ಬರ್ತಾಯ್ತಾ ಗೊತ್ತಿಲ್ಲ, ಫುಲ್ಲು ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ನನ್ನ ಮಗಳು. ಆದರೂ ಕೂಡ ಅವಳನ್ನು ನಾನು ಸಮಾಧಾನ ಮಾಡ್ತಾ, ಇನ್ನೇನು ಮಾಮಿ ಬಂತು ನೋಡ್ಬಿಡೋದು ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಾಯಿದ್ದೆ. ಸೊ ಕೊನೆಗೂ ನಾಲ್ಕೂವರೆ ಗಂಟೆ ಟೈಮ್ ವೆಯ್ಟ್ ಮಾಡಿದ ನಂತರ ತಾಯಿ ದರ್ಶನ ಮಾಡೋದಕ್ಕೆ ನಾವು ಮೇನ್ ಡೋರ್ ಹತ್ರ ಬಂದು ರೀಚ್ ಆದ್ವಿ. ಮನಸ್ಸಲ್ಲಿ ಆದರೂ ಕೂಡ ಒಂದು ಹುಮ್ಮಸ್ಸು, ತಾಯಿನ ನೋಡಬೇಕು, ತಾಯಿ ದರ್ಶನ ಪಡಿಬೇಕು ಅಂತ ಹೇಳಿ. ಕೊನೆಗೂ ತಾಯಿಯನ್ನು ಕಣ್ ತುಂಬಿಕೊಂಡು ತಾಯಿ ದರ್ಶನನ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತು ಪ್ರೇ ಮಾಡಿಕೊಂಡು.